ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅತಿಮಧುರ ಚಾಪಹಸ್ತಾಂ ಅಪರಿಮಿತಾಮೋದ ಬಾಣ ಸೌಭಾಗ್ಯಾಂ ಅರುಣಾಂ ಅತಿಶಯ ಕರುಣಾಂ ಅಭಿನವ ಕುಲಸುಂದರೀಂ ವಂದೇ. ಮೊತ್ತ ಮೊದಲು ಜಗತ್ತಿನ ತಾಯಿಯನ್ನು ಸ್ಮರಿಸಿ ಈ ಸಾಗರ ನಗರದ ಎಲ್ಲ ದೇವತೆಗಳನ್ನ, ಎಲ್ಲ ಸನ್ನಿಧಾನಗಳನ್ನ ಅಂತರಂಗದಿಂದ ಭಾವಿಸಿ ಅನಿರೀಕ್ಷಿತವಾದ, ನಮಗೆ ನಿರೀಕ್ಷೆ ಇರಲಿಲ್ಲ, ಸಂದೇಶ ಇದೆ ಇಲ್ಲಿ ಅಂತನ್ನುವಂಥದ್ದು ಅಪೇಕ್ಷೆ ಈಗ ತಾನೇ ನಮ್ಮ ಮುಂದೆ ಪ್ರಸ್ತುತ ಆಗಿರುವಂಥದ್ದು ಒಂದು ಸಂದೇಶಕ್ಕೆ ಉಪಕ್ರಮಿಸ್ತಾ ಇದ್ದೇವೆ. ಚಿಕ್ಕ ವಯಸ್ಸಿನಿಂದ ನನಗೊಂದು ಪ್ರಶ್ನೆ ಇತ್ತು, ಈ ಸಾಗರ ನಗರಕ್ಕೆ ಸಾಗರ ಎನ್ನುವ ಹೆಸರು ಸಲ್ಲುವುದು ಹೇಗೆ? ಇವತ್ತು ಉತ್ತರ ಸಿಕ್ಕಿದೆ ಅದಕ್ಕೆ. ಸಾಗರ ಅಂದ್ರೆ ಸಾಗರ, ಅದು ಜನಸಾಗರ, ಅದು ಭಾವಸಾಗರ, ಭಕ್ತಿ ಸಾಗರ ಕೂಡ ಹೌದು. ಅತ್ಯದ್ಭುತವಾಗಿರುವಂತಹ ಒಂದು ಉತ್ಸವ ಇವತ್ತು ಸಾಗರ ನಗರದಲ್ಲಿ ಏರ್ಪಟ್ಟಿದೆ. ರಾಮಾಯಣದಲ್ಲಿ ರಾಮ ರಾವಣರ ಯುದ್ಧವನ್ನು ವರ್ಣನೆ ಮಾಡುವಾಗ ವಾಲ್ಮೀಕಿಗಳು ಹೇಳ್ತಾರೆ, ಸಾಗರಕ್ಕೆ ಸಾಗರವೇ ಹೋಲಿಕೆ, ಆಕಾಶಕ್ಕೆ ಆಕಾಶವೇ ಹೋಲಿಕೆ, ರಾಮ ರಾವಣ ಯುದ್ಧಕ್ಕೆ ರಾಮ ರಾವಣರ ಯುದ್ಧವೇ ಹೋಲಿಕೆ ಅಂತ ಅವರು ಉಪಮೆ ಕೊಡುವಂಥದ್ದು. ಬೇರೆ ಉಪಮಾನ ಇಲ್ಲ ಅಂತ, ಹೋಲಿಕೆ ಇಲ್ಲ ಅದಕ್ಕೆ ಅಂತ, ಅಂಥದ್ದು ಇನ್ನೊಂದಿಲ್ಲ ಅಂತ. ಸ್ವಲ್ಪ ಮುಂದುವರಿಸೋದಾದ್ರೆ ಈ ಸಾಗರ ನಗರದಲ್ಲಿ ಈ ನವರಾತ್ರಿ ನಮಸ್ತೆ ಸಂದರ್ಭದಲ್ಲಿ ನಡೆದ ಉತ್ಸವ ಏನಿದೆಯೋ, ಮೆರವಣಿಗೆ ಏನಿದೆಯೋ, ಇದಕ್ಕೆ ಬೇರೆ ಹೋಲಿಕೆ ಇಲ್ಲ. ಇದಕ್ಕಿದೆ ಎಷ್ಟೋ ಮೆರವಣಿಗೆಗಳು ಎಲ್ಲೆಲ್ಲ ನಡೆದಿರ್ಬೋದು, ಆ, ನಡೀಬೋದು ಇನ್ನು ಮುಂದಕ್ಕೆ, ಆದ್ರೆ ಇಂತಹದ್ದು ಇನ್ನೊಂದು ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸೋ ಅನ್ನೋ ಅನ್ನುವಂಥ ಮಟ್ಟದ ಒಂದು ಮೆರವಣಿಗೆ, ಒಂದು ಉತ್ಸವ ಸಾಗರ ನಗರದಲ್ಲಿ ನಡೆದಿದೆ. ಮತ್ತೆ ಇನ್ನೊಂದು ಮಾತನ್ನು ಹೇಳೋದಾದ್ರೆ, ಇಡೀ ಸಾಗರ ನಗರವನ್ನು, ಅಷ್ಟೇ ಯಾಕೆ ಇಡೀ ಸಾಗರ ಪ್ರಾಂತ್ಯವನ್ನು ಭಕ್ತಿ ಗಂಗೆಯ ಸಾಗರದಿಂದ ತೊಳೆದಂತೆ ಆಗಿದೆ. ಇಡೀ ಸಮಸ್ತ ಜನಮಾನಸವನ್ನು, ಸಮಾಜವನ್ನ ತೊಳೆದಂತೆ ಆದಂತಹ ಒಂದು ಕಾರ್ಯಕ್ರಮ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಇದೆಲ್ಲ ಅಮ್ಮನವರಿಗೆ ಶ್ರೇಯಸ್ಸು ಸಲ್ಲಬೇಕಾಗಿರುವಂಥದ್ದು. ಲಲಿತಾ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಆಕೆಯ ಉತ್ಸವ ನಾಳೆಯಿಂದ ನಡೀಲಿಕ್ಕಿರ್ತಕ್ಕಂಥದ್ದು. ನಮ್ಮ ಮಠದ ಮೂರು ಪ್ರಧಾನ ಆರಾಧ್ಯ ದೇವತೆಗಳ ಪೈಕಿಯಲ್ಲಿ ಒಂದು ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಅಥವಾ ಶ್ರೀ ಲಲಿತೆ, ಆಕೆಯ ಉತ್ಸವ ನಾಳೆಯಿಂದ ನೆರವೇರ್ ನೆರವೇರುವಂಥದ್ದು. ಆಕೆಯ ಹೆಸರೇ ರಾಜರಾಜೇಶ್ವರಿ.
ಆಕೆ ವೈಭವ ಎಂಥದ್ದು ಅಂದ್ರೆ, ಭಂಡಾಸುರನ ಮೇಲೆ ಆಕೆ ಯುದ್ಧಕ್ಕೆ ಹೊರಟಾಗ ಆ ಯಾವ ಶ್ರೀಚಕ್ರ ರಥವನ್ನು ಆಕೆ ಏರಿದಳೋ ಅದರ ಛತ್ರ, ಮುತ್ತಿನ ಛತ್ರ ಹತ್ತು ಯೋಜನ ವಿಸ್ತಾರದ್ದಿತ್ತು. ಅದರ ಛತ್ರದ ವಿಸ್ತಾರವೇ ಆಗಿತ್ತು. ಅಂದ್ರೆ ಆ ಮೆರವಣಿಗೆ ಹೇಗಿದ್ದಿರ್ಬೋದು, ಆ ವೈಭವ ಹೇಗಿದ್ದಿರ್ಬೋದು ಅಂತ. ಹಾಗಾಗಿ ಆಕೆ ಈ ಮೆರವಣಿಗೆಯನ್ನು ನಡೆಸ್ಕೊಂಡಿದ್ದಾಳೆ. ಆಕೆ ತನ್ನ ಕಾರ್ಯಕ್ರಮದ ಶುಭಾರಂಭ, ಭಂಡಾಸುರನ ಯುದ್ಧದ ಶುಭಾರಂಭವನ್ನು ಹೇಗೆ ಆಕೆ ಶಕ್ತಿ ಸೈನ್ಯದ ಮಧ್ಯದಲ್ಲಿ ಅತ್ಯದ್ಭುತ ಮೆರವಣಿಗೆಯ ಮೂಲಕ ಮಾಡಿದ್ಲು. ಶಕ್ತಿ ಸೈನ್ಯ ಅಂತ ಕರೀತಾರೆ ಆಕೆಯ ಸೈನ್ಯವನ್ನ. ಶಕ್ತಿಗಳು ಆಕೆ ಸುತ್ತಮುತ್ತ ಇರ್ತಾರೆ ಅಸಂಖ್ಯಾತ ಸಂಖ್ಯೆಯಲ್ಲಿ. ಹಾಗೆ ಶಕ್ತಿ ಸೇನೆಯ ಮಧ್ಯದಲ್ಲಿ ಆಕೆ ದೊಡ್ಡ ಮೆರವಣಿಗೆಯಲ್ಲಿ ಯುದ್ಧಕ್ಕೆ ಹೋದ್ಲಂತೆ ಭಂಡಾಸುರನ ಮೇಲೆ. ಈಗ ನಾವು ಆಕೆಯ ಅರ್ಚನೆಗೆ, ಆಕೆಯ ನಮಸ್ಯೆ, ಆಕೆಯ ಸೇವೆಗೆ, ಉಪಾಸನೆಗೆ ಹೊರಟಿದ್ದೇಗ ಭಕ್ತಿ ಸೇನೆಯ ಮಧ್ಯದಲ್ಲಿ. ಅವಳದ್ದು ಶಕ್ತಿ ಸೇನೆ, ಅವಳ ಭಕ್ತರು ನಾವೆಲ್ಲರೂ ಕೂಡ. ಹಾಗೆ ಭಕ್ತಿ ಸೇನೆಯ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಸಂಪನ್ನಗೊಂಡಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ನೀವೆಲ್ಲ ನಾಳೆಯಿಂದ ಜೊತೆಯಲ್ಲಿ ಇರಬೇಕು. ಇವತ್ತು ನಮ್ಮನ್ನ ವೈಭವದಲ್ಲಿ ಸ್ವಾಗತ ಮಾಡಿದ್ದೀರಿ. ಈ ಸ್ವಾಗತ ಮಾಡಿದವ್ರಿಗೆ ಒಂದು ಹೊಣೆಗಾರಿಕೆ ಇರ್ತದೆ, ಕೊನೆಯವರೆಗೆ ಇರ್ಬೇಕಾಗ್ತದೆ. ಯಾರ್ಯಾರು ಸ್ವಾಗತ ಮಾಡಿರ್ತಾರೋ ಅವ್ರು ಕೊನೆಯವರೆಗೆ ಇರ್ಬೇಕಾಗ್ತದೆ. ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಆ ಸಭಾಭವನದಲ್ಲಿ ಕೂರಿಸಿ ನೀವು ನಿಮ್ಮ ನಿಮ್ಮ ಮನೆಗೆ ಹೊರಟ್ಬಿಡೋ ಹಾಗಿಲ್ಲ. ನೀವು ನಿರಂತರವಾಗಿ ಇಡೀ ನವರಾತ್ರಿಯಲ್ಲಿ ನಮ್ಮ ಜೊತೆಯಲ್ಲಿ ಇರಬೇಕು. ಈ ಲಲಿತಾ ತ್ರಿಪುರ ಸುಂದರಿಯ ದೊಡ್ಡ ಆರಾಧನೆಯನ್ನ, ಅದ್ಭುತವಾಗಿರ್ತಕ್ಕಂಥ ಆರಾಧನೆಯನ್ನ ನಾವೆಲ್ಲ ಮಾಡೋಣ. ಅದರ ಫಲ ತುಂಬಾ ದೊಡ್ಡದು, ಚಿಕ್ಕದಲ್ಲ. ಆಕೆಯ ವಾತ್ಸಲ್ಯ ಕೂಡ ಸಮುದ್ರ ಇದ್ದಾಗೆ ಅದು. ನೀವು ಹೇಗೆ ಸಮುದ್ರದಂತೆ ಸೇರ್ಕೊಂಡು ಈ ಉತ್ಸವವನ್ನು ಮಾಡಿದಿರೋ, ಆಕೆಯ ವಾತ್ಸಲ್ಯ ಇದೆಯಲ್ಲ, ಆಶೀರ್ವಾದ ಇದೆಯಲ್ಲ, ಸಮುದ್ರಕ್ಕೆ ಕಡಿಮೆ ಅಲ್ಲ ಅದು. ಹಾಗಾಗಿ ಅದನ್ನು ಪಡೀಲಿಕ್ಕೆ ನೀವೆಲ್ಲರೂ ಬರಬೇಕು. ನಾವೆಲ್ಲ ಸೇರಿ ಆಕೆಯ ಸ್ತೋತ್ರವನ್ನು ಮಾಡೋಣ, ಆಕೆಯ ಭಜನೆ ಮಾಡೋಣ, ಆಕೆಯ ಮಹಿಮೆಯನ್ನ ಕೊಂಡಾಡೋಣ, ಹೃದಯದಲ್ಲಿ ಆಕೆಯನ್ನು ಧಾರಣೆ ಮಾಡೋಣ. ಇದರಿಂದಾಗಿ ನಿಮಗೆಲ್ಲರಿಗೂ, ಈ ನಗರಕ್ಕೂ, ಈ ಪರಿಸರಕ್ಕೂ, ಪ್ರಾಂತ್ಯಕ್ಕೂ ಎಲ್ಲರಿಗೂ ತುಂಬಾ ಶುಭ ಏರ್ಪಡ್ಲಿಕ್ಕಿದೆ. ಅತ್ಯದ್ಭುತವಾದ ಶುಭ ಈ ಸಾಗರ ನಗರಕ್ಕೆ ಮುಂದೆ ಆಗಲಿಕ್ಕಿದೆ ಅನ್ನೋದಕ್ಕೆ ಇಂದಿನದ ಶುಭ ಸೂಚನೆ ಇದು, ಇಂದಿನದ ಶುಭ ಲಕ್ಷಣ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ನಿಮ್ಗೆಲ್ರಿಗೂ ಈ ಮೆರವಣಿಗೆಯಲ್ಲಿ ಯಾರ್ಯಾರು ಭಾಗವಹಿಸಿದಿರೋ, ಸೇವೆ ಮಾಡಿದಿರೋ, ನಮ್ಗೆ ಅದ್ಭುತ ಅಂತ ಅನ್ಸಿದೆ. ಇದೆಲ್ಲವನ್ನೂ ಕೂಡ ನಾವು ಒಳಗಿನ ಆ ಆ ದೇವರಿಗೆ ಸಮರ್ಪಣೆ ಮಾಡ್ತೇವೆ. ಇದು ನಮಗಿರುವಂಥದ್ದಲ್ಲ, ನಮಗೆ ಸಲ್ಲುವಂಥದ್ದಲ್ಲ, ಒಳಗಿನ ಆ ಪರಚೈತನ್ಯಕ್ಕೆ, ಆ ಆ ತಾಯಿಗೆ ಅದು ಸಲ್ಲಬೇಕಾಗಿರುವಂಥದ್ದು. ಹಾಗಾಗಿ ಯಾರ್ಯಾರು ಭಾಗವಹಿಸಿದಿರೋ, ಸೇವೆ ಮಾಡಿದಿರೋ, ಕುಣಿದು ಕುಪ್ಪಳಿಸಿದಿರೋ, ಹಾಡಿದಿರೋ, ವಾದ್ಯವಾದನಗಳನ್ನ ಮಾಡಿದಿರೋ, ಜೊತೆಯಲ್ಲಿ ನಡ್ಕೊಂಡು ಬಂದಿದ್ದೀರೋ, ನಿಮಗೆಲ್ಲ ಅತ್ಯದ್ಭುತವಾದ ಶುಭ, ಅತ್ಯದ್ಭುತವಾದ ಶ್ರೇಯಸ್ಸು ಆ ತಾಯಿಯ ಕರುಣೆಯಿಂದ ಏರ್ಪಡಲಿ. ಸಾಗರ ಸಾಗರವಾಗಿ ಇಡೀ ಪ್ರಪಂಚದಲ್ಲಿ ಮೆರೆಯಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸ್ತೇವೆ. ಹರೇ ರಾಮ.